Okay, good evening. First of all, ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ತುಂಬ ತುಂಬ thanks. ಏನಂದರೆ, ಈ ಪ್ರೆಸ್ ಮೀಟ್ ಫಸ್ಟ್ ಒಂದು actually it's a good news. ಅಂದರೆ ಒಂದು ಪಾಸಿಟಿವ್ ಆದ ಒಂದು ಪ್ರೆಸ್ ಮೀಟ್ ಇದು. ಯಾಕೆ ಮೊದಲೇ ಹೇಳ್ತಾ ಇದ್ದೀನಿ ಅಂದರೆ ಟ್ಯಾಗ್ ಲೈನ್ಸ್. ಸೊ ಇಲ್ಲಿಂದ ನಾನು ನಿಮ್ಗೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ ಒಂದು ಒಳ್ಳೆ ವಿಷಯನ ಹೇಳಕ್ಕೆ ಹೊರಟಿರೋದು. ಬಟ್ ಅದು ಹಿಂದೆ ನಡೆದಿರೋದು ಒಂದು ಚಿಕ್ಕ ಸ್ಮಾಲ್ ಕನ್ಫ್ಯೂಷನ್, ಒಂದು ಕಾಂಟ್ರವರ್ಸಿ ಇರ್ಬೋದು. ಬಟ್ ಆ್ಯಕ್ಚುಲಿ ಈ ಪ್ರೆಸ್ ಮೀಟ್ ಬಂದು ಒಂದು ಒಳ್ಳೆ ವಿಷಯನ ಶೇರ್ ಮಾಡೋಣ ಅನ್ನೋದೇ ನನ್ನ ಉದ್ದೇಶ, ನಂಬರ್ ಒನ್. ಓಕೆ, ಸೊ ನಿಮ್ಮ ಟ್ಯಾಗ್ ಲೈನ್ ಆದಷ್ಟು ನನ್ನ ಪರ್ಸನಲ್ ರಿಕ್ವೆಸ್ಟ್, ನೀವೆಲ್ಲ ನನ್ನ ತಮ್ಮಂದಿರ ಥರ ಇದ್ದೀರಾ, ಪಾಸಿಟಿವ್ ಟ್ಯಾಗ್ ಲೈನ್ ಟ್ರೈ ಮಾಡಿ. Okay, thank you. Okay, so ಏನು ಕಾಂಟೆಕ್ಸ್ಟು ಅಂದರೆ, ಸಿ, ನಾನು ಒಂದು ವರ್ಷದ ಹಿಂದೆ dude ಅಂತ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ವಿ. ಆ ಸಿನಿಮಾ ಶೂಟಿಂಗ್ ಆಲ್ಮೋಸ್ಟ್ ನಡೆದು ಈ ವರ್ಷ ಸೆಕೆಂಡ್ ಹಾಫ್, ಅಂದರೆ ಈ ವರ್ಷ ಎಂಡಲ್ಲಿ ರಿಲೀಸ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸೊ ಲಾಸ್ಟ್ ವೀಕ್ ಏನಾಯಿತು, ನಾನು ದುಬೈಲಿದ್ದಾಗ Maitri film ಮೇಕರ್ಸ್ ಬಂದು ಪುಷ್ಪ, ರಂಗಸ್ಥಲಂ, ಸುಮಾರು ತುಂಬ ದೊಡ್ಡ ಫಿಲ್ಮ್ ಬ್ಯಾನರ್ಸ್ ಅವರು dude ಅಂತ ಅದೇ ಸಿನಿಮಾನ ಅನೌನ್ಸ್ ಮಾಡಿಬಿಟ್ರು. ಓಕೆ, ಸೊ ಏನಾಯಿತು, ಒಂದು ಚಿಕ್ಕ ಕನ್ಫ್ಯೂಷನ್ ಏನಾಗುತ್ತೆ, ಈಗ ಒಂದು ಪ್ಯಾನ್ ಇಂಡಿಯಾ ಸಿನಿಮಾಗೂ ಲೋಕಲ್ ಸಿನಿಮಾ, ಇದು ಮೊದಲನೇ ಸಲ ಅಲ್ಲ, ನನಗೆ ಒಂದು 4 ವರ್ಷದಿಂದ ರಿವೈಂಡ್ ಅಂತ ನಾನು ಒಂದು ಸಿನಿಮಾ ಅನೌನ್ಸ್ ಮಾಡಿದ್ದೆ. ಅವಾಗ ಸಿಲಂಬರಸನ್ ಸಿಂಬು ಅವರು ಒಂದು ದೊಡ್ಡ ಹೀರೋ ಮೂಲಕ ಇಲ್ಲೇ ರಿವೈಂಡ್ ಅಂತ ಅವ್ರ ಸಿನಿಮಾನ ಕನ್ನಡದಲ್ಲಿ ಅನೌನ್ಸ್ ಮಾಡಿಬಿಟ್ರು, ತಮಿಳ್ ಸಿನಿಮಾನ. ಸೊ ನನಗೆ ಪರಿಚಯ ಇರೋದ್ರಿಂದ ನಾನು ಫೋನ್ ಮಾಡಿ ಸಿಂಬು ಹತ್ರ ಮಾತಾಡಿ, ಪ್ರೊಡ್ಯೂಸರ್ ಹತ್ರ ಮಾತಾಡಿ ಇಮಿಡಿಯೇಟಾಗಿ ನಾನು ಸಾಲ್ವ್ ಮಾಡಿದೆ. ಅವ್ರು ಇಮಿಡಿಯೇಟಾಗಿ ಅದನ್ನ ಮಾನಾಡು ಅಂತ ರಿವರ್ಸ್ ತಗೊಂಡು they released it. ಈ ಸಲ ಏನಾಯಿತು, ಅವ್ರು ಆಲ್ರೆಡಿ ಪೋಸ್ಟರ್ಸ್ ಎಲ್ಲ ಅನೌನ್ಸ್ ಮಾಡಿಬಿಟ್ಟಿದ್ರು dude ಅಂತ, ಪ್ರದೀಪ್ ರಂಗನಾಥನ್ ಹೀರೋ. ಸೊ ನಾನು ಏನು ಮಾಡಿದೆ, ಮೈತ್ರಿ ಫಿಲ್ಮ್ ಮೇಕರ್ಸ್ ಅವ್ರ ಜೊತೆ ಮಾತಾಡಿದೆ. ಫಸ್ಟ್ ಥಿಂಗ್ ನಾನು ಏನು ಹೇಳಬೇಕು ಅಂದರೆ, I want to thank Mythri film makers. ಯಾಕೆಂದರೆ they were very good, they were very professional. ಅವ್ರ ಕಡೆಯಿಂದ ಒಂದು ಚಿಕ್ಕ ಏನಾಗಿತ್ತು ಒಂದು ಮಿಸ್ಟೇಕ್ನ they acknowledged it, number one. Especially Anil ಅಂತ ಮತ್ತು ಚೆರಿ ಅಂತ, CEO of Mythri film makers, I want to thank them. They were very ಏನಂತಾರೆ ರೆಸ್ಪಾನ್ಸಿವ್. ಪ್ರತಿ ಸಲ ಫೋನ್ ಮಾಡಿದಾಗ ಈ ಥರ ಒಂದು ಸರ್ ಕನ್ನಡದಲ್ಲಿ dude ಅಂತ ನಾನು ಆಲ್ರೆಡಿ ಸಿನಿಮಾ ಬರ್ತಾ ಇದೆ ಅಂದಾಗ they said sorry and they acknowledged it, number one. Number two, ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಈ ಸಿನಿಮಾ ಚೇಂಬರಲ್ಲಿ ನಾನು ಹೋಗಿ ಒಂದು ರಿಕ್ವೆಸ್ಟ್ ಕೊಟ್ಟೆ ಸರ್ ಮೂಲಕ. ಇವರು ಗುರುಪ್ರಸಾದ್ ಸರ್, ಚೇಂಬರ್ ಟೈಟಲ್ ಇವ್ರದ್ದೇ ಇನ್ಚಾರ್ಜ್ ಬೇಸಿಕ್ಲಿ. ಸೊ ಇವ್ರ ಮೂಲಕ ನಾನೊಂದು ರಿಕ್ವೆಸ್ಟ್ ಕಳಿಸ್ದೆ, ಈ ಥರ ಈ ಥರ ಅಂತ ಅಂದಾಗ ಚೇಂಬರ್ ತುಂಬಾ ಸಪೋರ್ಟ್ ಮಾಡಿದ್ರು, ನಂಬರ್ ಒನ್. ನಂಬರ್ ಟು, ನಾನು ಈ ಮೂಲಕ ರಾಘಣ್ಣಗೆ ದೊಡ್ಡ ಮನೆಗೆ ತುಂಬ thanks ಹೇಳಬೇಕು. ಯಾಕೆಂದರೆ ಅವರು ಅವ್ರ ಕಡೆಯಿಂದನೂ ಚೇಂಬರ್ಗೆ ಒಂದು ಮೆಸೇಜ್ ಹೋಯ್ತು. ಏನು ಹೋಯ್ತು ಅಂದರೆ, ಫಸ್ಟ್ ಏನಾಯ್ತು ಅಂದರೆ ಇದು ನಮ್ಮ ಸಿನಿಮಾ ಅಂತ.
ಸೊ ಈ ಪ್ರಾಬ್ಲಮ್ ಸಾಲ್ವ್ ಆದಾಗ, ಸಾಲ್ವ್ ಅಂದರೆ ಏನಾಯಿತು ಅಂದರೆ, ಈ ಟೈಟಲ್ ನಂದೇ, ಕನ್ನಡದಲ್ಲಿ ನನ್ನ ಬ್ಯಾನರ್ದು ನಂದು ಅಂತ ಕ್ಲಾರಿಟಿ ಸಿಕ್ಕಿದಾಗ ಚೇಂಬರ್ ಹೆಡ್ ರಾಘಣ್ಣಗೆ ಫೋನ್ ಮಾಡಿ, ಸರ್ ಈ ಥರ ಆಯಿತು, ನೀವು ಹೇಳ್ದಂಗೆ ನಾವು ಇದು ಮಾಡಿದ್ವಿ ಅಂದಾಗ ರಾಘಣ್ಣ ಒಂದು ಮಾತು ಹೇಳ್ತಾರೆ, ಇಲ್ಲ ಇಲ್ಲ, ಇದು ನನ್ನ ಸಿನಿಮಾ ಅಂತ ನೀವು ಮಾಡೋದಲ್ಲ ಸಪೋರ್ಟು, ಪ್ರತಿಯೊಂದು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಬೇಕು ಅಂತ. ಸಿ, ಅದು ದೊಡ್ಡ ಮನೆ, ಒಂದು ತುಂಬಾ ದೊಡ್ಡ ವಿಷಯ. ಯಾಕೆಂದರೆ ಇವತ್ತಿನ ದಿನ ಪ್ರತಿ ಫಿಲ್ಮ್ ಮೇಕರ್ನ ಕೇಳಿ ಒಂದಲ್ಲ ಒಂದು ಪ್ರಾಬ್ಲಮ್ಗಳು ಹೇಳ್ತಾನೆ ಇರ್ತಾರೆ, ಅವ್ರು ಸಪೋರ್ಟ್ ಮಾಡಲ್ಲ, ಇವ್ರು ಸಪೋರ್ಟ್ ಮಾಡಲ್ಲ ಅಂತ. ನಾನು ಇಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈ ಪಾಸಿಟಿವ್ ಆದ ಒಂದು ವಿಷಯ ಇದು. ಸೊ ಒಂದು ಚೇಂಬರ್ ಸ್ಟುಡ್ ಬೈ, ದೊಡ್ಡ ಮನೆ stood by Raghanna. And very clear message ಇದು. ಈ ಸಿನಿಮಾದಲ್ಲಿ ರಾಘಣ್ಣ ಇದ್ರೂ ಕೂಡ ಅವ್ರ ಮೆಸೇಜ್ ಬಂದು ಎವ್ರಿ ಕನ್ನಡ ಫಿಲ್ಮ್. ಇದು ನಮಗೆ ಕನ್ನಡಿಗರಾಗಿ ನಮ್ಗೆ ಸಿಕ್ಕಂತ ಒಂದು ದೊಡ್ಡ ಸಕ್ಸಸ್ ಅಂತ ಹೇಳ್ತೀನಿ ಒಂದು ಎರಡು ವಿಷಯದಲ್ಲಿ. ಏಕೆ ಅಂದರೆ ಒಂದು dude ಅನ್ನೋದು ತುಂಬ ಒಳ್ಳೆ ಟೈಟಲ್ ಅಂತ ತಮಿಳ್ನಾಡು ಮೀಡಿಯಾ ಎಲ್ಲ ತುಂಬ ಹೊಗಳಿದೆ. ಅವ್ರಿಗೆ ಯಾವಾಗ ಎಸ್ಪೆಷಲಿ ಒಂದು ಮೀಡಿಯಾ ನಾನು ನಿಮ್ಗೆ ಶೇರ್ ಮಾಡ್ತೀನಿ, ತುಂಬ ಪಾಪ್ಯುಲರ್, dude ಅನ್ನೋದು ತುಂಬ ಒಳ್ಳೆ ಟೈಟಲ್ ಅಂತ ಹೊಗಳ್ಬೇಕಾದಾಗ ಅವ್ರಿಗೆ ಗೊತ್ತಾಗಿದೆ ಕನ್ನಡದಲ್ಲಿ ಒಂದು ವರ್ಷದಿಂದನೇ ಯಾರೋ ಒಬ್ರು dude ಅನ್ನೋ ಟೈಟಲ್ ಇಟ್ಟ ಅಂದಾಗ ಅದೇ ಮೀಡಿಯಾ ಅವ್ರು ಹೇಳಿದ್ದಾರೆ ಕ್ರಿಯೇಟಿವ್ ವಿಷಯದಲ್ಲಿ ಕನ್ನಡ ಇಂಡಸ್ಟ್ರಿ ತುಂಬ ಮುಂದೆ ಇದೆ ಅಂತ. ಅಂದರೆ ಇಲ್ಲಿ ಎರಡು ರೀತಿ ಸಕ್ಸಸ್, ನಮ್ಗೆ ಅಷ್ಟು ಪಾಪ್ಯುಲಾರಿಟಿ ಇಲ್ದಿರ ಇದ್ರು ಕೂಡ ಈಗ ಸಿಕ್ತ recognition, we are all very ahead in the market. ಅಂದರೆ ಕ್ರಿಯೇಟಿವ್ ಪಾಯಿಂಟ್ ಆಫ್ ವ್ಯೂನು ನಾವು ಒಂದು ಒಳ್ಳೆ ಟೈಟ್ಲ್ ಇಟ್ಟಿದ್ದೀವಿ ಅಂತ ಒಂದು. ಎರಡನೇದು, ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿದ್ರು ಕೂಡ ಕನ್ನಡದಲ್ಲಿ ಕನ್ನಡತನನೇ ಇಂಪಾರ್ಟೆಂಟ್ ಅನ್ನೋದು ಇವತ್ತಿನ ದಿನ ಪ್ರೂವ್ ಆಗಿದೆ, ನಂಬರ್ 1. ಓಕೆ, ನಂಬರ್ 2, ಈ title end of the day ಏನು ಕನ್ಕ್ಲೂಷನ್ ಅಂದರೆ dude ನಮ್ಮದೇ, ಕನ್ನಡದಲ್ಲಿ ನಾವೇ ಬರೋದು. ನಾನು ತಮಿಳಲ್ಲಿ ಏನು ಪ್ಲ್ಯಾನ್ ಮಾಡಿರಲಿಲ್ಲ, ಕನ್ನಡ ಮತ್ತು ತೆಲುಗು. ನಾನು ಮತ್ತು ಮೈತ್ರಿ ಫಿಲ್ಮ್ ಮೇಕರ್ಸ್ ಮಾತಾಡ್ತಾ ಇದ್ದೀವಿ. ಇನ್ನು 1 ಮಂತಲ್ಲಿ, ಅಂದರೆ ಅವ್ರು ಇನ್ನು ಅಕ್ಟೋಬರ್ ರಿಲೀಸ್ ಪ್ಲ್ಯಾನು, ನಾನು ನವಂಬರ್ ಡಿಸೆಂಬರ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಇದನ್ನ ಹ್ಯಾಂಡಲ್ ಮಾಡೋದು ಅನ್ನೋದು ನಾನು ಒಂದು ಐಡಿಯಾ ಕೊಟ್ಟಿದ್ದೀನಿ, ಅವರು ನನ್ನ ಹತ್ರ ಒಂದು ಸಜೆಷನ್ ಕೇಳಿದ್ದಾರೆ. ಸೊ ಆದಷ್ಟು ಬೇಗ ನಾನು ಏನು ಕನ್ಕ್ಲೂಷನ್ ಅನ್ನೋದನ್ನ ನಾನು ಆದಷ್ಟು ಬೇಗ ರಿಲೀಸ್ ಮಾಡ್ತೀನಿ ಪ್ರೆಸ್ ಮೀಟ್. ಬಟ್ ಇಲ್ಲಿ ನಾನು ಏನು ಹೇಳಕ್ ಬಂದೆ ಅಂದರೆ, ಒಂದು ನಾವು ಅಷ್ಟೇ ಯಾವುದೇ ಒಂದು ಆಸೆ ಅಂದರೆ ಮಧ್ಯದಲ್ಲಿ ಸುಮಾರು ಜನ ನೋಡಿ ಸರ್ ಫೈನಾನ್ಷಿಯಲ್ ಬೆನಿಫಿಟ್ಸ್ಗೆ ಏನೋ ಒಂದು ಸಾಲ್ವ್ ಮಾಡ್ತೀವಿ ಅಂದಾಗ I stood by, ಇಲ್ಲ ಇದು ನನ್ನ ಹೋರಾಟ ಅಲ್ಲ, ಕನ್ನಡ ಸಿನಿಮಾ ಹೋರಾಟ. ಏನಾಗುತ್ತೆ ಇವತ್ತಿನ ದಿನ ಪೋಸ್ಟ್ ರಿಲೀಸ್ ಅಂದರೆ ಪೋಸ್ಟ್ ಪ್ರೊಡಕ್ಷನ್ ಆದಮೇಲೆ ರಿಲೀಸ್ಗೆ ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾರೆ, ಥಿಯೇಟ್ರನ್ನ ನಮ್ಗೆ ಸಿಗಲ್ಲ, ಅದು ಸಿಗಲ್ಲ. ಅದು ಸತ್ಯ ಕೂಡ. ಅಂದರೆ ದೊಡ್ಡ ದೊಡ್ಡವರು ಔಟ್ ಆಫ್ ಕರ್ನಾಟಕ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾವೇನಾದ್ರೂ ಸೋತಿದ್ದಿದ್ರೆ ಈವನ್ ಯಾವ ಟೈಟಲ್ನ ಇಡ್ಬೇಕು ಅನ್ನೋದು ಕೂಡ ಬೇರೆಯವ್ರು ಡಿಸೈಡ್ ಮಾಡೋ ಥರ ಆಗ್ಬಿಟ್ಟಿರೋದು. ಸೊ ಯಾಕೆ ಈ ಪ್ರೆಸ್ ಮೀಟ್ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆ ಈ ಸಕ್ಸಸ್ ಚಿಕ್ಕ ಸಕ್ಸಸ್ ಅಲ್ಲ ದೊಡ್ಡ ಸಕ್ಸಸ್, ಯಾಕೆ ನಾನು ನಿಜವಾಗಿ ಇದೊಂದು ಶೇರ್ ಮಾಡಬೇಕು ಅಂತ ಯಾಕೆ ನಾನು ಡಿಸೈಡ್ ಮಾಡಿದೆ ಅಂದರೆ, ಇದು ಕನ್ನಡ ಸಿನಿಮಾಗೆ ಸಿಕ್ಕಿದಂಥ ಒಂದು ಸಕ್ಸಸ್. ಓಕೆ, ಇದು ನನ್ನ ಸಕ್ಸಸ್ ಅಲ್ಲ, ಇದು ಚೇಂಬರ್ ಕನ್ನಡ ಇಂಡಸ್ಟ್ರಿಗೆ ಯಾವತ್ತಿದ್ರು ಸಪೋರ್ಟ್ ಮಾಡ್ತೀವಿ ಅನ್ನೋ ಸೆಟ್ ಮಾಡಿರೋ ಒಂದು ಎಕ್ಸಾಂಪಲ್. ಆಮೇಲೆ ಇಲ್ಲಿರೋ ಎಸ್ಪೆಷಲಿ ಸುರೇಶ್ ಸರ್ ಮತ್ತು ಗುರು ಸರ್, they stood by. ಅಂದರೆ ಚೇಂಬರ್ ಅವ್ರು ಏನೂ ಮಾಡಲ್ಲ, ಚೇಂಬರ್ ಅವ್ರು ಏನೂ ಮಾಡಲ್ಲ ಅನ್ನೋದೆಲ್ಲ ಸುಳ್ಳು. When there is a problem, when you right well approach ಮಾಡಿದಾಗ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಒಂದು ಗುಡ್ ಎಕ್ಸಾಂಪಲ್. ಹಾಗೂ ಏನು ಇಂಪಾರ್ಟೆಂಟ್ ಏನು ಅಂದರೆ, ನಾವು ಇವತ್ತಿನ ದಿನ ಎಲ್ಲ ಕಡೆ ಬರೇ ನಮ್ಗೆ ಆ ಇಶ್ಯೂಸ್ ಇದೆ, ಈ ಇಶ್ಯೂಸ್ ಇದೆ ಅಂತ ಮಾತಾಡಬೇಕಾದಾಗ, ಈಗ ನಾನು ಚೇಂಜಸ್ ನೋಡ್ತಾ ಇದ್ದೀನಿ ಅಂದರೆ we are all fighting. ಮೊನ್ನೆ ಕೂಡ ಶಿವಣ್ಣನ ಮನೇಲಿ ಎಲ್ಲರ ಕರೆದು ಹೇಗೆ ಒಂದು ಇಂಡಸ್ಟ್ರಿನ ಫೇಸ್ ಮಾಡಬೇಕು ಅಂತ ಇಶ್ಯೂಸ್ನ ಅಡ್ರೆಸ್ ಮಾಡ್ತಾ ಇದ್ದಾರೆ. ಅದೇ ಥರ ರಾಘಣ್ಣ ಕೂಡ ಚೇಂಬರ್ಗೆ ಒಂದು ಒಳ್ಳೆ ಮೆಸೇಜ್ ಕಳಿಸಿದ್ದಾರೆ. ಇವತ್ತಿನ ದಿನ ನಾವಿರೋ ಪರಿಸ್ಥಿತಿಯಲ್ಲಿ ಕನ್ನಡ ಸಿನಿಮಾಗೆ ನಾವು ಆದ್ಯತೆ ಕೊಡಬೇಕು ಅಂತ. ಸೊ ಅದರಿಂದ ನಮಗೊಂದು ಒಳ್ಳೆ ಸಕ್ಸಸ್ ಸಿಕ್ಕಿದೆ. ಸೊ ಇದು ಮಾತು ಹೇಳ್ತಾ ನಾನು ನಿಮ್ ಪ್ರತಿಯೊಬ್ಬರಿಗೂ thanks ಹೇಳ್ತೀನಿ ಇಲ್ಲಿ ಬಂದಿರೋದು. ಇದು ಖಂಡಿತವಾಗ್ಲೂ ಒಂದು ನಿಮ್ಮ ಕಡೆಯಿಂದನೂ ಒಂದು ನ್ಯೂಸ್ ಸ್ಪ್ರೆಡ್ ಆಗಬೇಕು. ಯಾಕೆಂದರೆ ಇದು ನಮ್ಮ ಸಕ್ಸಸ್ ಅಲ್ಲ, ನಿಮ್ಮ ಸಕ್ಸಸ್ ಕೂಡ. From the creative point of view also, from the power point of view also. Okay, ಇಲ್ಲಿ ಬಂದವರಿಗೆ ಎಲ್ಲರಿಗೂ thanks ಹೇಳ್ತಾ ನಾನು ಗುರು ಸರ್ಗೆ ಒಂದು ಎರಡು ಎರಡು ಮಾತು ಮಾತಾಡೋದು ಕೇಳ್ಕೊಂಡು then will end up.
ಎಲ್ರಿಗೂ ನಮಸ್ಕಾರ. ಇದು ಅನಿರೀಕ್ಷಿತ ನಾನು ಬಂದು ಇಲ್ಲಿ ಕೂತ್ಕೊಂಡಿರೋದು. ಒಂದೇನಾಯಿತು ಅಂತಂದರೆ, ತೇಜು ಅವರು ದುಬೈಯಲ್ಲಿದ್ದರು. ಅವ್ರು ನನಗೆ ಫೋನ್ ಮಾಡ್ತಾರೆ, ಸರ್ ನನ್ನ ಟೈಟ್ಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ತೀರಾ ಅಂತ ಹೇಳ್ಬಿಟ್ಟು. ನಾನು ನೆಕ್ಸ್ಟ್ ಡೇ ಬೆಳಗ್ಗೆನೇ ಹೋಗಿ ಅಲ್ಲೆಲ್ಲ ನೋಡಿದಾಗ ಏನೋ ಸಣ್ಣ ಒಂದು ಕನ್ಫ್ಯೂಷನ್ ಆಗಿತ್ತು. ಸೊ ಆದರೂ ಕೂಡ ಹೇಳ್ದಿರ ಅದು ಸಾರಾ ಗೋಂದಿಯವರು ಮತ್ತು ನರಸಿಂಹದವರು ಅದಕ್ಕೆ ಸಾಥ್ ಕೊಟ್ಟರು ನನಗೆ. ಸೊ ಅದು ಇವಾಗ ಏನಿಲ್ಲ, ಅದೆಲ್ಲ ಆಯ್ತು. ಅವರು ದೊಡ್ಡ ಕಂಪ್ನಿಯವರು, ಅವರಲ್ಲಿ ಅದು ಮಾಡ್ಕೊಂಬಿಟ್ಟಿದ್ರು, ದೊಡ್ಡ ಇಶ್ಯೂನೇ ಆಯ್ತು. ಅವ್ರ ಅನೌನ್ಸ್ಮೆಂಟು, ಇವ್ರದ್ದು announcement, dude versus by dude ಅಂತಲೂ ಬರ್ತಾಯಿತ್ತು ಎಲ್ಲ ಇದರಲ್ಲೂ. ನಾನು ನೋಡಿದೆ ಅದನ್ನು. ಸೊ ನಾವು ಒಂದೇ ಮಾತೇ, ಪಾಪ ಅಲ್ಲೆಲ್ಲೋ ಕೆಲಸದಲ್ಲಿ ದುಬೈಲಿ ಇದ್ಕೊಂಡು ಸಹ ಗಳಿಗೆ ಗಳಿಗೆ ಫೋನ್ ಮಾಡ್ತಾಯಿದ್ರು, ನೀವೇನು ತಲೆ ಕೆಡಿಸ್ಕೊಬಿಡಿ, ನೀವು dude ನಿಮ್ಮದೇ ಆಗಿರುತ್ತೆ, ನಿಮ್ಮ ಕೆಲಸ ಸರಾಗ ಹೋಗಿ ಮುಗಿಸ್ಕೊಂಬನ್ನಿ ಅಂತ ಹೇಳಿ ಹೇಳಿದ್ದೆ. ಇಲ್ಲಿ ಪಾಪ ಅವ್ರ ಮಿಸೆಸ್ಸನ್ನು ನನಗೆ ಫಾಲೋ ಅಪ್ ಮಾಡ್ತಾಯಿದ್ರು, ಸರ್ ಏನಾಯ್ತು ಸರ್ ಅಂತ ಹೇಳ್ಬಿಟ್ಟು. ಬಟ್ ದೊಡ್ಡ ಸಮಸ್ಯೆ ಅಲ್ಲ ಅದು. ಒಂದು ಚೇಂಬರು ಮುಂದೆ ಬಂದು ಕನ್ನಡಕ್ಕೆ ಮುಂದೆ ಫಸ್ಟ್ ಆದ್ಯತೆ ಅಂತ ಹೇಳ್ಬಿಟ್ಟು ಅವರು ಮುಂದೆ ನಿಂತ್ಕೊಂಡ್ರು. ಜೊತೆಗೆ ರಾಘಣ್ಣವರು ಫೋನ್ ಮಾಡಿ ಅವರನ್ನು ವಿಷಯ ಹೇಳಿದ್ದಾರೆ. ಇಮಿಡಿಯೇಟ್ ನಾನು ನಿನ್ನೆ ಮೊನ್ನೆ 19 ತಾರೀಕು ECನೂ ಇತ್ತು. ಸೊ ಈ ಥರ ಕನ್ಫ್ಯೂಷನ್ ಆಗ್ದಿರ ಇಲ್ಲಿ ಮೆಂಬರ್ ಅಂತ ಆದಾಗ ಸಾವಿರಾರು ರೂಪಾಯಿ ಕೊಟ್ಟು ಮೆಂಬರ್ಗಳಾದಾಗ ಅವ್ರ ಹಿತ ಕಾಪಾಡಬೇಕು ಅಂತ ಹೇಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಅದಾಗುತ್ತೆ, ಏನು ತೊಂದರೆ ಆಗೋದಿಲ್ಲ. ಈ ಚೇಂಬರ್ ಬಗ್ಗೆ ಹೇಳ್ತಾ ಇದೆ, ಎಲ್ಲ ಒಳ್ಳೆ ಕೆಲಸ ಆಗ್ತಾ ಇದೆ ಅಂತ. ಜೊತೆಗೆ ಇಷ್ಟು ದಿನ ಒಂದು ಚೇಂಬರ್ದಂತ ಹೇಳಬೇಕು ಅಂತಂದರೆ, ನಾನು ಚೇಂಬರ್ EC member ಆಗಿ UFO ಮತ್ತು ಕ್ಯೂಬ್ನ ಇಲ್ಲಿ ಕರ್ಸ್ಕೋಬೇಕಂತ ಹೇಳ್ತಾ ಇದ್ರು. ಅವರು ಪ್ರತಿ ಮೀಟಿಂಗ್ನಲ್ಲೂ ಬಾಂಬೆಗೆ ತಿಳಿಸ್ತೀವಿ, ಹೆಡ್ ಆಫೀಸ್ ಬರೋರು, ಕೂತ್ಕೊಂಡು ಹೋಗೋರು. ಇವಾಗ ಒಳ್ಳೆ ಇದಾಗಿದೆ, ಕ್ಯೂಬ್ನ ಇಲ್ಲೇ ಬಂದು ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ನಮ್ಮ ನಿರ್ಮಾಪಕರು ಹೋಗಿ ಚೆನ್ನೈಯಲ್ಲಿ ಕೂತ್ಕೊಂಡು ಕ್ಯೂ ಮಾಡಿಕೊಂಡು ಅವರಲ್ಲಿ ಕರೆದಾಗ ಹೋಗಿ ಸ್ಕ್ರೀನಿಂಗ್ ನೋಡಿ ಅವೆಲ್ಲ ಮಾಡ್ಕೊಂಬರೋಕ್ಕೆ ಸುಮಾರು ದುಡ್ಡು ಖರ್ಚಾಗ್ತಾ ಇತ್ತು, ಸಮಯನೇ ವ್ಯರ್ಥ ಆಗ್ತಾ ಇತ್ತು. ಇವಾಗ ಅದೊಂದು ಚೇಂಬರ್ ಕಡೆಯಿಂದ ಇಷ್ಟು ದಿನದ ಸಾಹಸದಲ್ಲಿ ಇವಾಗ ಅದೊಂದು ಸಕ್ಸಸ್ ಆಗಿದೆ. ಇನ್ನೊಂದು 200 ರೂಪಾಯಿ ಟಿಕೆಟ್ ಸದ್ಯದಲ್ಲಿ ಆಗುತ್ತೆ, CM ಅವ್ರು ಮನಸ್ಸು ಮಾಡಿದ್ದಾರೆ ಅದನ್ನು. ಚೇಂಬರ್ ಕಡೆಯಿಂದ ಆ ಥರ ಆಗ್ತಾ ಇದೆ. ಕನ್ನಡಕ್ಕೆ ಯಾವಾಗಲೂ ಚೇಂಬರ್ ನಿಂತ್ಕೊಳ್ಳುತ್ತೆ. ಜೊತೆಗೆ ಇನ್ನೊಂದು, ಈ ಸಿನಿಮಾ ಯಾಕೆ ನನಗೆ ಅಷ್ಟೊಂದು ತೇಜವ್ರ ಬಗ್ಗೆ ನನಗೆ ಅಷ್ಟೊಂದು ಒಲವು ಬಂತು ಅಂತಂದರೆ, ಅವರೊಂದು ಲೈನ್ ಹೇಳಿದ್ರು, ಸಿನಿಮಾದ ಒಂದು ಏನು ಹೇಳಿದ್ರು, ತುಂಬ ಖುಷಿ ಪಟ್ಟೆ ನಾನು. ಸ್ಪೋರ್ಟ್ಸ್ ಯಾವತ್ತೂ ಸಿನಿಮಾಗಳು ಎಲ್ಲೂ ಸಹ ಸೋತಿದ್ದಿಲ್ಲ ಸ್ಪೋರ್ಟ್ಸಿಂದ ಇಟ್ಕೊಂಡು. ಸ್ಪೋರ್ಟ್ಸ್ ಗೊತ್ತಿಲ್ಲದೆ ಇರೋಂಥ ಕರ್ಕೊಂಬಂದು ಅದು ಹೆಣ್ಮಕ್ಳ ಹತ್ರ ಮಾಡಿಸುವಂಥ ಒಂದು ಕತೆ ಅದು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಸೊ ಅದ್ರಲ್ಲಿ ನಾನು ಒಂದು ಆ್ಯಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಮುಂದಿನ ಇದ್ರಲ್ಲಿ ಫಿನಿಶಿಂಗ್ ಶೆಡ್ಯೂಲ್ ಇರಬೇಕು, ಇನ್ನೊಂದು ಒಂದು ಶೆಡ್ಯೂಲ್ ಎರಡು ಶೆಡ್ಯೂಲ್ ಇರಬೇಕು ಫಿನಿಶಿಂಗು. ತುಂಬ ಡಿಸೈನ್ ನೋಡೋದೇನೆ ನೋಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಡಿಸೈನ್ಗಳು ಬರ್ತಾ ಇದೆ. ಮೊನ್ನೆ ಒಂದು ಡಿಸೈನ್ ಹಾಕಿದ್ರು. ಸೊ ತುಂಬ ದೊಡ್ಡ ಕನಸು ಕಟ್ಟಿದ್ದಾರೆ. ಇದು ಚಿತ್ರ ಎಲ್ಲ ಅವ್ರ ಕನಸಿನ ಥರ ಬಂತು ಅಂತ ವರ್ಷದ ಚಿತ್ರ ಆಗುತ್ತೆ ಅಂತ ನಾನು ಇವಾಗ ಹೆಮ್ಮೆಯಿಂದ ಹೇಳ್ಬೋದು ಅದನ್ನು. ಸೊ ಯಾವತ್ತಿದ್ರು ತೇಜ್ ಅವರೇ, ಚೇಂಬರು ಕನ್ನಡ ಇಂಡಸ್ಟ್ರಿಗೆ ಹಿಂದೆ ಇದ್ದೇ ಇರುತ್ತೆ. ಅದೇನೇ ಸಮಸ್ಯೆಗಳು ಬಂದು ಕೂತ್ಕೊಂಡು ಮಾತಾಡಿದ್ರೆ ಎಲ್ಲೂ ಬಗೆಹರಿಯುತ್ತೆ. ಎಲ್ಲೋ ಮಾತಾಡ್ಕೊಂಡು ಎಲ್ಲೋ ಹೋಗ್ತಾರೆ, ಏನೋ ಆಗದೆ ಇರೋದು. ಸೊ ಇವತ್ತು ಅವ್ರಿಗೊಂದು ಆ ಒಂದು ಆ್ಯಂಗ್ಸೈಟಿ ಇತ್ತು, ಸರ್ ಇದನ್ನು ನಾನು ಹಂಚ್ಕೋಬೇಕಾಗಿತ್ತು ಹೊರಗಡೆ, ನನ್ನ dude ಸಿನಿಮಾ ನನ್ನ ಕೈಲಿದೆ ಅಂತ ಹೇಳ್ಬಿಟ್ಟು ಅಂತ ಅದಕ್ಕೋಸ್ಕರ ಕರ್ಸ್ಕೊಂಡಿದ್ದಾರೆ, ಖುಷಿ ಪಟ್ಟು ಕರ್ಸ್ಕೊಂಡಿದ್ದಾರೆ. ನಿಮ್ಮ ಸಹಕಾರ ಅವ್ರಿಗೆ ಯಾವತ್ತೂ ಇಲ್ಲಿ ಒಳ್ಳೆ ಚಿತ್ರಣ ಮಾಡ್ತಾ ಇದ್ದಾರೆ. ನಮಸ್ಕಾರ.
ನಮಸ್ಕಾರ. ಈ dude ಅನ್ನೋ ಟೈಟ್ಲ್ ಬಂದ್ಬಿಟ್ಟು ಆ್ಯಕ್ಚುಲಾಗಿ
ಇವಾಗ ಸುಮಾರು ಜನಕ್ಕೆ ಗೊತ್ತಿದ್ರೆ ಗೊತ್ತಿಲ್ಲ, ನಮ್ಮ ಸುರೇಶ್ ಅಂತ ಹೇಳ್ಬಿಟ್ಟು ನಮ್ಮ ಸಿದ್ಲಿಂಗಯ್ಯ ಅವರ ಮಗ, ಮುರಳಿ ಅವರ ತಮ್ಮ. ಸೊ ಈಗ ಅವರು ಆಚೆ ಬಂದು ಈ ಸರಿನೂ ನಮ್ಮ ಚೇಂಬರ್ ಸೆಕ್ಟರ್ ಕಮಿಟಿಲಿ ಗೆದ್ದಿದ್ದಾರೆ. ಅದು ಸ್ಮಾಲ್ ಇಂಟ್ರಡಕ್ಷನ್ ಕೊಡ್ತಾರೆ, ಗೊತ್ತಿಲ್ಲದಿರೋ ಗೊತ್ತಾಗಲಿ ಅಂತ.
Thank you sir. ಎಲ್ಲ ಪತ್ರಿಕೋದ್ಯಮ ಮಿತ್ರರಿಗೆ ನಮಸ್ಕಾರ. ಇಲ್ಲಿ ಈ ಸಭೆ ಸೇರ್ಬೇಕು ನಮ್ಮನ್ನು ಕರೀತಾರೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ನಾವು ಮಾಡಿದ್ದು ಒಂದೇ ಒಂದು ಸಣ್ಣ ವಿಷಯ. Dude ಅನ್ನೋ ಟೈಟಲ್ ತೇಜ್ ಅವರು ಭಾಳ ಹತ್ತತ್ರ ಒಂದು ವರ್ಷದಿಂದನೇ ಅವ್ರು ರಿಜಿಸ್ಟರ್ ಮಾಡಿದ್ದು. ಅದ್ರ ಬಗ್ಗೆ ನಮಗೆ ಮಾಹಿತಿನೂ ಇತ್ತು, ಎಲ್ಲ ಇತ್ತು. ಹೋದ ವಾರ ಬಂದ್ಬಿಟ್ಟು ಒಂದು ತಮಿಳ್ ಪೇಪರಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ರು, dude ಅನ್ನೋ ಒಂದು ಪಿಕ್ಚರ್ನ ಬಂದ್ಬಿಟ್ಟು ಈ ಡ್ರ್ಯಾಗನ್ ಮಾಡಿದ್ರಲ್ಲ ಹೀರೋ ಪ್ರದೀಪ್ ರಂಗನಾಥ್ ಅವ್ರನ್ನ ಇಟ್ಕೊಂಡು 5 ಭಾಷೆಗಳಲ್ಲಿ, ಅಂದರೆ ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಆ್ಯಂಡ್ ಕನ್ನಡ. ಈ ಕನ್ನಡದಲ್ಲಿ ಆಮೇಲೆ ತೆಲುಗಲ್ಲಿ ತೇಜ್ ಅವರು ಮಾಡಿರುವಾಗ ಇದನ್ನು ಅನೌನ್ಸ್ ಮಾಡಿದ್ದು ಪರ್ಹ್ಯಾಪ್ಸ್ ಅವರು ಗೊತ್ತಿಲ್ಲದೆ ಮಾಡಿರ್ಬೋದು ಅಂದ್ಬಿಟ್ಟು ಇವ್ರಿಗೆ ನಾನು ಅದರ ಕ್ಲಿಪ್ಪಿಂಗ್ ಕಳಿಸ್ದೆ. ಈ dude ಅನ್ನೋ ಟೈಟಲ್ ನೀವೇನಾದ್ರು ಬಿಟ್ಟಿದ್ದೀರಾ ಇಲ್ಲ ಅವರು how are they announcing, ಇದು ನಿಮ್ಮ ಇದರಲ್ಲಿ ಇದೆಯಾ ಅಂದರೆ, ಇಲ್ಲ ಸರ್ ನಾವೇ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ನಾವು ಯಾರನ್ನ ಮಾತಾಡಿಸ್ಬೇಕಾದ್ರೆ ಅನಿಲ್ ಅವ Maitri films ಅನ್ನೋರು ಆಂಧ್ರಲ್ಲಿ ಬೇಸ್ ಆಗಿದ್ದರು. ಬಟ್ ಅವ್ರ ನಂಬರ್ ಟ್ರೇಸ್ ಮಾಡಿ ಆಮೇಲೆ ತೇಜ್ ಅವ್ರ ಹತ್ರ ಕೊಟ್ಟಾಗ ಅವ್ರು ಮಾತಾಡಿದ್ರು. ಅವರು ಸರ್ ನಮ್ಮ ಅರಿವಿಗೆ ಇರಲಿಲ್ಲ ನೀವು ಕನ್ನಡದಲ್ಲಿ ಮಾಡಿದ್ದೀರಾ ಅಂತ ಟೈಟಲ್ನ, ಇದನ್ನು ನಾವು ಕೂತ್ಕೊಂಡು ಮಾತಾಡಿ ಕೂಲಂಕುಷವಾಗಿ ಏನು ಮಾಡಬೇಕು ಅಂತ ಮಾಡಿದ್ವಿ. ಈ ವಿಷಯನ ನಾವು ಚೇಂಬರ್ ಗಮನಕ್ಕೂ ತಂದಾಗ ನಮಗೆ ಎಲ್ಲ ಕಡೆಯಿಂದನೂ ಅದ್ರ ಏನೇನು ಪ್ರಾಬ್ಲಮ್ ಆಗಿದೆ, ನಾವು ಹೇಗಿದ್ದೀವಿ, ಯಾಕಂದರೆ ಇವರು ಹತ್ತತ್ರ ಪಾಪ ಒಂದು 80% ಮೇಲೆ ಶೂಟ್ ಮಾಡಿಬಿಟ್ಟಿದ್ದಾರೆ ಅವರು ಆಲ್ರೆಡಿ. ಆ್ಯಂಡ್ dude ಅನ್ನೋದು ಒಳ್ಳೆ ಕ್ಯಾಚಿ ಟೈಟ್ಲು. ಯಾವುದು ಈಗ ಇವತ್ತಿನ ದಿನ ನಾವು ಬಂದ್ಬಿಟ್ಟು ಸಿನಿಮಾ ಎತ್ತೋದು ಮಾತ್ರ ದೊಡ್ಡ ವಿಷಯ ಅಲ್ಲ, ಇವತ್ತು ನಾವು ಇಟ್ಟಿರೋ ಶೀರ್ಷಿಕೆನೂ ಬಂದ್ಬಿಟ್ಟು ನಮಗೆ ಸೇಫ್ಟಿಯಾಗಿದೆಯಾ ಅನ್ನೋದನ್ನ ಕಡೆ ಗಮನ ಹರಿಸ್ಬೇಕು. ಒಬ್ಬೊಬ್ಬ ಪ್ರೊಡ್ಯೂಸರು ಎಷ್ಟು ಬಿ ಅಪ್ಡೇಟೆಡ್, ಯಾವಾಗಲೂ ಬಂದ್ಬಿಟ್ಟು ನಮ್ಮ ಶೀರ್ಷಿಕೆ ಇದೆಯಾ ಇಲ್ಲ ನಮ್ಮ ಕತೆ ಇರೋ ಥರ ಯಾವ್ದಾನ ಇದೆಯಾ ಅಂಥವ್ರ ಹತ್ರ ಕಮ್ಯುನಿಕೇಟ್ ಮಾಡಿ ಅವ್ರ ಹತ್ರ ಮಾತಾಡಿದ್ರೆ ಎಂಥ ಒಂದು ದೊಡ್ಡ ಸಮಸ್ಯೆ ಇದ್ರೂ ಇದು ಸಾಲ್ವ್ ಮಾಡ್ಬೋದು. ಯಾಕಂದರೆ ಇದೇ Mytri films NTRನ ಇಟ್ಕೊಂಡು ಡ್ರ್ಯಾಗನ್ ಅಂತ ಒಂದು ಫಿಲ್ಮ್ ಇದು ಮಾಡಿದರು. ಜೂನಿಯರ್ NTR dragon ಅಂತ ಮಾಡಿದ್ರು. ಅವಾಗ ಇವರು ಡ್ರ್ಯಾಗನ್ ಅಂದ್ಬಿಟ್ಟು ಒಂದು ಸಿನಿಮಾ ಅನೌನ್ಸ್ ಮಾಡಿದ್ರು. ಅವರಿಬ್ಬರಲ್ಲಿ ಮಾತಿನ ಚಕಮಚಕಲ್ಲಿ ಇಬ್ಬರು ಡ್ರ್ಯಾಗನ್ ಅಂತಲೇ ರಿಲೀಸ್ ಮಾಡೋಂಗೆ ಆಗ್ಬಿಡ್ತು. ಸೊ ಆ ಪರಿಸ್ಥಿತಿ ನಮಗೆ ಬರಬಾರ್ದು. ಈ ಟೈಟಲ್ ನಮ್ಮ ಒಂದು ಸುಪರ್ದಿಗೆಯಲ್ಲಿದೆ, ಅವ್ರು ತಿಳಿಸ್ಬೇಕಾದ ವಿಷಯ ಅದು. They also behaved very decently. And ಅದಕ್ಕೆ ನಾನು ತೇಜ್ ಅವರ ಒಂದು ಪೇಷನ್ಸ್ ನಾನು ಹೇಳಬೇಕು. ಮಾತಾಡೋ ವಿಧ ಇದೆ, ಒಬ್ಬೊಬ್ರ ಹತ್ರ ಕಮ್ಯುನಿಕೇಟ್ ಮಾಡೋದು, ಜಗಳ ಆಡ್ಕೊಂಡು ಈ ಟೈಟಲ್ ನಂದು, ಒಂದು ಚೇಂಬರ್ಗೆ ಇನ್ನೊಂದು ಚೇಂಬರ್ಗೆ ನಾವು ಜಗಳ ಆಡೋದ್ರಲ್ಲಿ ಯಾವ ಅರ್ಥ ಇಲ್ಲ. ಒಂದು ಹೊಂದಾಣಿಕೆಯಲ್ಲಿ ನಾವು ಮಾತಾಡ್ಕೊಂಡ್ರೆ we can derive for some kind of a solution. So ಈ ಥರ ಇವತ್ತಿನ ದಿನ ಇನ್ನೂ ಅವರಲ್ಲಿ ಮಾತುಕತೆಗಳು ನಡೀತಿದೆ, ಒಳ್ಳೆತನವಾಗಿ ನಡೀತೆ. ಯಾಕಂದರೆ ಅವರು ಭಾಳ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ ತೇಜ್ ಅವ್ರಿಗೆ. ತೇಜ್ ಅವರು ಆಮೇಲೆ ಕೊನೆಗೆ ನಮ್ಮ ಅಧ್ಯಕ್ಷರು ನರಸಿಂಹ ಅವ್ರ ಹತ್ರ ಮಾತಾಡಿ, ಅವ್ರಿಗೆ ನಮ್ಮ ರಾಘಣ್ಣ ಅವರು ಯಾರು ರಾಘವೇಂದ್ರ ರಾಜ್ಕುಮಾರ್ ಅವರು, ಅವರು ಮಾತಾಡಿ, ಎಲ್ಲರೂ ಮಾತಾಡಿ, ಸರಭವನ್ ಅವರು ಎಲ್ಲರೂ ಕಲೆಕ್ಟಿವ್ ಆಗಿ ಒಂದು ಡಿಸಿಷನ್ ತೊಗೊಂಡು ಈಗ ಅಧಿಕೃತವಾಗಿ ಕನ್ನಡ ಮತ್ತು ತೆಲುಗುಗೆ ಇನ್ನೂ ನಾವು ಮಾತಾಡಬೇಕು. ಬಟ್ ಕನ್ನಡಕ್ಕೆ dude ಅನ್ನೋ ಟೈಟಲ್ ತೇಜ್ ಅವ್ರದ್ದು ಅನ್ನೋದು ಆಯಿತು. ಆ್ಯಂಡ್ ಕತೆ ಬಗ್ಗೆ ಹೇಳಬೇಕಂತಂದರೆ, he has taken a wonderful script about women football. ಈಗ ಸ್ಪೋರ್ಟ್ಸ್ ಬಗ್ಗೆ ನಾವು ಹೇಳ್ಬೇಕು, ಗುರುಪ್ರಸಾದ್ ಸರ್ ಹೇಳ್ದಂಗೆ ಇಂಥ ಸಿನಿಮಾಗಳು ಭಾಳ ಪ್ರೇರಣೆಯಾಗಿ ಇವತ್ತಿನ ಜನ ಹೆಣ್ಮಕ್ಳಿಗೆ ಅವರು ಮುಂದೆ ಬರಬೇಕು ಅನ್ನೋ ಥರ is taking it in a motivative way. So ಈ ಚಿತ್ರತಂಡದವ್ರಿಗಾಗಲಿ ತೇಜ್ ಅವ್ರಿಗಾಗಲಿ ಎಲ್ಲ ಒಳ್ಳೇದಾಗಬೇಕು. ಇವತ್ತೇನು ನಮ್ಮಲ್ಲಿ ಬಂದ್ಬಿಟ್ಟು ಸಣ್ಣ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅದು it will get cleared very soon. So Kannada title Tej ಅವ್ರದ್ದು dude ಅನ್ನೋದು ಇವರ ಸುಪರ್ದಿಗೆಯಲ್ಲಿ ಇದೆ. ಇನ್ನು ಮುಂದಕ್ಕೆ ಏನು ನಡೆಯುತ್ತೆ ಅನ್ನೋದನ್ನು ಕಾದಿದ್ದು ನೋಡೋಣ. ನಿಮ್ಮೆಲ್ಲರೂ ಸಹಾಯ ಇದರಲ್ಲಿ ಆ ಪಿಕ್ಚರ್ನ ಪ್ರಮೋಟ್ ಮಾಡೋದು ಮಾತ್ರ ಅಲ್ಲ, ಚಿತ್ರರಂಗದಲ್ಲಿ ಯಾವುದೇ ಒಂದು ನಮ್ಮ, ಯಾಕಂದರೆ ನಾವು ಆ್ಯಸ್ ಅನ್ ಎಲೆಕ್ಟೆಡ್ ಮೆಂಬರ್ ನಮ್ಮ ಕೈಯಲ್ಲಿ ನಾವಾಗಲಿ, ಗುರುಪ್ರಸಾದ್ ಅವರಾಗಲಿ and his entire team grand success for the film Dude.
Presenting Doctor Rajkumar, ನಮ್ಮ ಬಿಹೇವಿಯರ್ ಹೇಗಿದೆ ಅನ್ನೋದೇ ಪಾಯಿಂಟ್. ಸಿ, ಈಗ ನೀವೇನಾದರೂ ಪರ್ಸ್ನಲ್ ಆ್ಯಂಗಲಲ್ಲಿ ನಾನು ಏನಾದರೂ ಯೋಚನೆ ಮಾಡಿ ಮೈತ್ರಿ ಮಾಡ್ಕೊಂಡಿದ್ರೆ I had a better offers, ಆಯಿತಾ? ಬಟ್ ನಾವು ಅದು ಮಾಡಲಿಲ್ಲ. ನನ್ನ ಉದ್ದೇಶ ಮೈತ್ರಿ ಮಾಡ್ಕೊಂಡಿದ್ದು ಯಾಕೆ ಅಂದರೆ, ನಾವು ಮೊನ್ನೆನೋ ಯಾರೋ ದೊಡ್ಡವ್ರು ಹೇಳಿದ್ರು, ನಾನು ಡಾಕ್ಟರ್ ರಾಜ್ಕುಮಾರ್ ಫ್ಯಾನ್. ಸೊ ಅದರ್ಥ ಏನಂದರೆ ಸಿಂಪ್ಲಿಸಿಟಿ, ಹಂಬಲ್ನೆಸ್, ನಾನ್ ವೈಲೆನ್ಸ್, ಅಂದರೆ ನಾವು ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡ್ತೀವಿ ಅನ್ನೋದೇ ಉದ್ದೇಶ. ಸೊ ಆ ಒಂದು ಬೈದಲ್ಲಿ ಅದೊಂದು ಇಟ್ಕೊಂಡು ನಾನು ಅವ್ರ ಜೊತೆ ಅಪ್ರೋಚ್ ಮಾಡಿದ್ದು ಹೊರತು ಬೇರೆ ಪರ್ಸ್ನಲ್ ಗೇಮ್ಗಲ್ಲ. ಬಟ್ ಅದು ಒಳ್ಳೆ ರೀತಿಯಲ್ಲಿ ಲ್ಯಾಂಡ್ ಆದೆ ನಾನು.
ಇದು ಕನ್ನಡಕ್ಕೆ ಮಾತ್ರನಾ ಅಥವಾ ಪ್ಯಾನ್ ಇಂಡಿಯಾನ ಇದು?
ಇಲ್ಲ ಸರ್, ಸಿ, ನಾನು ಮೊದಲಿಂದ ಹೇಳ್ದೆ, ನನ್ನ next pan India film is God. ಇದು ಕನ್ನಡ ಸಿನಿಮಾ, ಬಟ್ ತೆಲುಗು ಮತ್ತು ಮಲಯಾಳಂ ರಿಲೀಸ್ ಮಾಡ್ತಾ ಇದ್ದೀನಿ. ತಮಿಳಲ್ಲಿ ಯಾಕೆ ಮಾಡ್ತಾ ಇಲ್ಲ ಅಂದರೆ, ತಮಿಳಲ್ಲಿ ಬಿಗಿಲ್ಗಿಂತ ಮುಂಚೆ ಫುಟ್ಬಾಲ್ ಬೇಸ್ ಸಿನಿಮಾ ನಾನೇ ಮಾಡಿದ್ದು. ಆಲ್ರೆಡಿ ಮಾಡ್ಬಿಟ್ಟಿದ್ದೀನಿ ನಾನು ಒಂದು ಸಿನಿಮಾ ತಮಿಳಲ್ಲಿ 2010ಲ್ಲೇ.
ಅದಾದ್ಮೇಲೆ ಬಿಗಿಲ್ ಬಂದಿದ್ದು. ಸೊ ಅದಕ್ಕೋಸ್ಕರ ತಮಿಳ್ ಬಿಟ್ಟಿದ್ದು. It's pure Kannada film. But ಆದರೆ ನಾನು ಫಸ್ಟ್ ನಾನೊಂದು 4 ತಮಿಳ್ ಸಿನಿಮಾ ಮಾಡಿದ್ದೀನಿ, ಇದು ನನ್ನ 4ನೇ ಕನ್ನಡ ಸಿನಿಮಾ. ತೆಲುಗು ಮತ್ತು ಮಲಯಾಳಮಲ್ಲಿ ಫಸ್ಟ್. ಮಲಯಾಳಮಲ್ಲೂ ಯಾಕೆ ಅಂದರೆ ಒಂದ್ಸಲ ನಾನು ಯುವ ಒಬ್ಬರು ಯಾರೋ ಒಬ್ಬರು ಮಲಯಾಳಂ ಸಿನಿಮಾ ಡೈರೆಕ್ಟರ್ ಜೊತೆ ಮಾತಾಡ್ತಾ ಇದ್ವಿ ನಮ್ಮವರು. ಅವಾಗ ಅವ್ರು ನಮ್ಮ ಸ್ಕ್ರಿಪ್ಟ್ ಕೇಳಿದಾಗ ಹೇಳಿದ್ರು, ಸರ್ ಕೇರಳದಲ್ಲಿ ಮೆಸ್ಸಿದು ದೊಡ್ಡ ಸ್ಟ್ಯಾಚ್ಯೂ ಇದೆ ಅಂತ, ಫುಟ್ಬಾಲ್ ಅಂತ ಅಲ್ಲಿ ತುಂಬ. ಅವ್ರು ನನಗೆ ಕಾನ್ಫಿಡೆನ್ಸ್ ಕೊಟ್ಟಿದ್ರು. ಅವರು ಯಾರು ಅಲ್ಲ, ಜನಗಣಮನ ಅಂತ ಡೈರೆಕ್ಟ್ರು, ಆ ಒಂದು ತುಂಬ ದೊಡ್ಡ ಹಿಟ್ ಸಿನಿಮಾ. ಅವ್ರು ನನಗೆ ಒಂದು ಧೈರ್ಯ ಕೊಟ್ಟು ಸರ್ ಮಲಯಾಳಮಲ್ಲಿ ಮಾಡಿ ಅಂತ ನನಗೆ ಒಂದು ಕಾನ್ಫಿಡೆನ್ಸ್ ಕೊಟ್ಟಾದ್ಮೇಲೆ ಮಲಯಾಳಮಲ್ಲಿ ಡಬ್ ಮಾಡೋ ಪ್ಲಾನ್ ಇದೆ ಅಷ್ಟೇ.
Thank you sir.
Thank you brother.